ಹೆಂಡತಿ ಆದವರು ಅವರ ಗಂಡನಿಗೆ ಡೈಲಿ ಟಾರ್ಚರ್ ಕೊಡ್ತಾ ಇರ್ತಾರೆ ನಿನ್ ಕೈಲಿ ಏನೂ ಮಾಡಕ್ಕಾಗಲ್ಲ ನಿನ್ ಕೈಲಿ ಏನೂ ಮಾಡೋ ಯೋಗ್ಯತೆ ಇಲ್ಲ ನಿನ್ ಜೊತೆ ನಾನ್ ಸುಖವಾಗಿಲ್ಲ ನಿನ್ ಜೊತೆ ಸಂತೋಷವಾಗಿಲ್ಲ ಹೇಳಿ ಅವ್ರ ಮನೆಯವ್ರ ನೋಡು ಇವ್ರ ಮನೆಯವ್ರ ನೋಡು ಅವ್ರ ತರ ನೀನ್ ಇಲ್ಲ ಯಾಕೆ ಅಂತ ಹೇಳಿ ಬೇರೆಯವರು ಕೂಡ ಕಂಪೇರ್ ಮಾಡ್ಕೊಂಡು ಅವ್ರ ಗಂಡನಿಗೆ ಬೈತಾ ಇರ್ತಾರೆ ಒಬ್ರಿಗೊಬ್ರು ಒಂದ್ಕೊಂಡು ಕಷ್ಟ ಕಾಲದಲ್ಲಿ ಸಪೋರ್ಟ್ ಮಾಡಿಕೊಂಡು ಮೋಟಿವೇಶನ್ ಮಾಡಿಕೊಂಡು ಇರೋ ಒಂದು ಜೀವನವನ್ನ ಸಂತೋಷವಾಗಿ ಲೀಡ್ ಮಾಡೋದ್ ಬಿಟ್ಟು ನನಗೆ ಅದು ಕೊಡಿಸಿಲ್ಲ ಇದು ಕೊಡ್ಸಿಲ್ಲ ನನಗೆ ಬಂಗಾರ ಬಿಡಿಸಿಲ್ಲ ಅಂತೇವಿ ಆ ವ್ಯಕ್ತಿಗೆ ಟಾರ್ಚರ್ ಕೊಡ್ತಾ ಇದ್ರೆ ಆ ವ್ಯಕ್ತಿಗೆ ಎಷ್ಟು ನೋವಾಗಿರುತ್ತೆ ಗೊತ್ತಾ ಆ ವ್ಯಕ್ತಿ ಎಷ್ಟು ಕಷ್ಟ ಅಷ್ಟೆಲ್ಲ ಕಷ್ಟ ಪಡ್ತಾ ಇರ್ತಾರೆ ಏನೆಲ್ಲ ಮಾಡ್ಲಿಕ್ಕೆ ಆಗುತ್ತೋ ಅವೆಲ್ಲಾ ಮಾಡ್ತಾ ಇರ್ತಾರೆ ಒಬ್ಬ ಫ್ಯಾಮಿಲಿ ಪರ್ಸನ್ ಅಂದ್ರೆ ಬಂದ್ ತೆಂಡ್ ಬಂದ್ರೆ ಸಾಕು ಆ ವ್ಯಕ್ತಿಗೆ ಮಕ್ಕಳು ಫೀಸ್ ಕಟ್ಬೇಕು ಬಿಲ್ಸ್ ಪೇ ಮಾಡಬೇಕು ಮನೆ ರೆಂಟ್ ಕಟ್ಬೇಕು ಇ ಎಂ ಐಸ್ ಕಟ್ಟಬೇಕು ಹಲವಾರು ಈ ಸ್ಟ್ರಗಲ್ಸ್ ಮಧ್ಯದಲ್ಲಿ ಯಾರಿಗೆ ಅವ್ರ ಪ್ರಾಬ್ಲಮ್ಸ್ ನ ಹೇಳ್ಕೋಬೇಕು ಗೊತ್ತಿರಲ್ಲ ಅಂತಹ ಪ್ರಾಬ್ಲಮ್ಸ್ ನ ಹೆಂಡತಿ ಆದವ್ರಿಗೆ ಹೇಳ್ಕೊಳ್ತಾರೆ ಅದನ್ನ ಕೆಲವರು ನೆಗೆಟಿವ್ ಆಗಿ ರಿಸೀವ್ ಮಾಡಿಕೊಂಡು ಅವರಿಗೆ ಹಿಂಸೆ ಕೊಡುವಂತ ಪ್ರಯತ್ನ ಮಾಡ್ತಾ ಇರ್ತಾರೆ ಟಾರ್ಚರ್ ಕೂಡ ಕೊಡ್ತಾ ಇರ್ತಾರೆ ಸೊ ದಯವಿಟ್ಟು ಆತರ ಮಾಡ್ಲಿಕ್ಕೆ ಹೋಗ್ಬೇಡಿ ಆ ವ್ಯಕ್ತಿನ ಕಳ್ಕೊಳ್ಳಕ್ ಹೋಗ್ಬೇಡಿ ಪ್ಲೀಸ್ ರೆಸ್ಪೆಕ್ಟ್ ಯುವರ್ ಹಸ್ಬೆಂಡ್ ಕೆಲವರು ಅವರ ಗಂಡನನ್ನ ಗುಲಾಮನನ್ನಾಗಿ ಮಾಡಿಕೊಂಡು ಅವರಿಗೆ ಯಜಮಾನಿ ಆಗ್ಲಿಕ್ಕೆ ನೋಡಿದ್ರೆ ಬುದ್ಧಿವಂತರು ಅವರ ಗಂಡನನ್ನ ರಾಜನ ರೀತಿಯಲ್ಲಿ ನೋಡಿ ಅವರಿಗೆ ರಾಣಿಯಾಗಿರ್ತಾರೆ